ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ವಿಷಯ ಅಂದರೆ, ಅತಿ ಸುಲಭವಾಗಿ ಬ್ಲೌಸ್ ಮಾರ್ಕಿಂಗ್ ಮಾಡೋದು ಯಾವ ಥರ ಅಂತ. ಫಸ್ಟು ಇನ್ನೊಂದು ವೀಡಿಯೋದಲ್ಲಿ ಮಾರ್ಕಿಂಗ್ ತೋರಿಸಿದ್ದೆ, ಇದು ಇನ್ನೂ ಸುಲಭವಾಗಿ ಮಾಡ್ಕೋದು ಮಾರ್ಕಿಂಗ್. ಇದು ಇದು Rama green colour blouse piece. ಇದು ಗೋಲ್ಡ್ ಗೋಲ್ಡನ್ ಕಲರ್ ಬಾರ್ಡ್ರ್ ಬಂದಿದೆ, ಬುಟ್ಟಾಸು ಗೋಲ್ಡನ್ ಕಲರಲ್ಲಿ ಬಂದಿದೆ. ಅಲ್ಲಿ ನಾನು ಫೋಲ್ಡಿಂಗ್ ಮಾಡ್ಕೊಳ್ತೀನಿ, ಎರಡು ಫೋಲ್ಡಿಂಗ್ ಮಾಡ್ಕೊಳ್ತೀನಿ. ಫೋಲ್ಡಿಂಗ್ ಮಾಡ್ಕೊಳ್ಳೋದು ನಮ್ಮ ಕಡೆ ಬರಬೇಕು, ಮಾರ್ಕ್ ಮಾಡ್ಕೊಳ್ಬೇಕಲ್ವ ನಾವು, ಅದಕ್ಕೆ ಓಪನ್ನು ಆ ಕಡೆಗೆ ಹೋಗಬೇಕು. ನೋಡಿ, ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ಯಾರಿ ಬಂದು lemon yellow colour, dark yellow. ಇದು ಕಸ್ಟಮರು ನನಗೆ ಇದು ನಮ್ಮ ಹಳೆ ಕಸ್ಟಮರ್ ಇವರು. ಇವರಿಗೆ ಹಳೆ ಕಸ್ಟಮರ್ ಅಂದರೆ ಅವರು ಸುಮ್ಮನೆ ಬ್ಲೌಸ್ ಹೊಲ್ಸ್ಕೊಳ್ತಾಯಿದ್ರು, ಡಿಸೈನ್ ಏನು ಮಾಡಿಸ್ಕೊಳ್ತಾ ಇರಲಿಲ್ಲ. ನಾನೇ ಕೇಳಿ ಈ ಥರ ವರ್ಕ್ ಮಾಡ್ತಾಯಿದ್ದೀನಿ ಅಂದಾಗ ಸರಿ ಮಾಡಿ ಒಂದು ನೋಡಿ ಸಿಂಪಲ್ ವರ್ಕು ಅಂತ ಹೇಳಿದರು. ಮಾಡ್ತಾಯಿದ್ದೀನಿ ನೋಡಿ. ಇದು ಬ್ಯಾಕು ಫ್ರಂಟು ಸ್ಲೀವ್ ಎಲ್ಲ ಮೊದಲೇ ಮಾರ್ಕ್ ಮಾಡ್ಕೊ ಮಾರ್ಕ್ ಮಾಡ್ಕೊಂಡು ಕಟಿಂಗ್ ಮಾಡ್ಕೊಂಬಿಟ್ಟಿದ್ದೆ ನೀನು. ನಾರ್ಮಲ್ ನೆಕ್ ಇದು, ಏನು ಬೋಟ್ ನೆಕ್ ಆ ಥರ ಏನಿಲ್ಲ, ನಾರ್ಮಲ್ ನೆಕ್ಕಿಗೆ ಮಾರ್ಕ್ ಮಾಡ್ಕೊಂಡು ಇಟ್ಕೊಂಬಿಟ್ಟಿದ್ದೆ. ಲೈನಿಂಗ್ ಪೀಸ್ನ ಫುಲ್ ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೆ. ಇವಾಗ ಅದೇನಿಲ್ಲ ಅಂದರೂ ಬ್ಲೌಸ್ ಪೀಸ್ ಮೇಲೆ ಡೈರೆಕ್ಟಾಗಿ ಮಾರ್ಕಿಂಗ್ ಇದು ಒಂದು ಕಡೆ ಫೋಲ್ಡಿಂಗ್ ಮಾರ್ಕಿಂಗ್ ಆಗುತ್ತೆ, ತಿರ್ಗಿ ಆಮೇಲೆ ಇನ್ನೊಂದು ಕಡೆ ಫೋಲ್ಡಿಂಗ್ ಮಾರ್ಕ್ ಆಗುತ್ತೆ. ಇದು ಇದು ತುಂಬ ಈಸಿ ಇದೆ, ಯಾರು ಬೇಕಾದ್ರೂ ಮಾಡ್ಬೋದು. ನೋಡಿ, ಒಂದ್ಸಲ ಹೊಸ್ದಾಗಿ ಕಲಿತಿರೋರು ಈ ಥರ ಟ್ರೈ ಮಾಡ್ಬೋದು. ಇಲ್ಲಾಂದರೆ ನಾವು ಬೆನ್ನು ಉದ್ದ ಇಟ್ಕೋ, ಶೋಲ್ಡರ್ ಇಟ್ಕೋ, ಆಮೇಲೆ ನೆಕ್ ವಿಡ್ತ್ ಇಟ್ಕೋ, ಇದೆಲ್ಲ ಸ್ವಲ್ಪ ರಿಸ್ಕ್ ಆಗುತ್ತೆ. ನಾವು ಫಸ್ಟ್ ಏನು ಮಾಡಬೇಕು, ಲೈನಿಂಗ್ ಕಟ್ ಎಷ್ಟು ಮೆಜರ್ಮೆಂಟ್ ಇದೆಯೋ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಬಿಡ್ಬೇಕು. ಮಾರ್ಕ್ ಮಾಡಿ ಕಟಿಂಗ್ ಮಾಡ್ಕೊಂಬಿಡ್ಬೇಕು. ಆಮೇಲೆ ಈ ಥರ ಮಾಡೋದ್ರಿಂದ ತುಂಬ ಈಸಿ ಆಗುತ್ತೆ ಅವರಿಗೆ, ಅವ್ರಿಗೆ ಈಸಿ ಆಗುತ್ತೆ, ನನಗೂ ಈಸಿ ಆಗುತ್ತೆ. ನಾನು ಒಂದೊಂದು ಸತಿ ಈ ಥರನೇ ಮಾಡಿಬಿಡ್ತೀನಿ ನಾನು. ತುಂಬ ಈಸಿ ಇದೆ ಇದು, ಚೆನ್ನಾಗಿ ಬೇಗನೆ ಮಾಡ್ಬೋದಿದು, ಏನು ಲೇಟೇನು ಆಗಲ್ಲ. ಇದೊಂದು ಐದು ನಿಮಿಷ ಒಳಗಡೆ ಕೆಲಸ ಮುಗಿದೋಗ್ಬಿಡುತ್ತೆ. ಇಲ್ಲಾಂದರೆ ನಾವು ಲೈನಿಂಗ್ ಕಟ್ ಮಾಡ್ದಿರ ಮಾಡ್ತೀನಿ ಅಂತಂದರೆ ಸ್ವಲ್ಪ ಅದು ಲೇಟ್ ಆಗುತ್ತೆ. ಅದು ಇದು ಇನ್ನೂ ಈಸಿ ಆಗಿಬಿಡುತ್ತೆ. ನಾವು ಲೈನಿಂಗ್ ಕಟ್ ಮಾಡ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ಹಿಂಗೆ ಮಾರ್ಕಿಂಗ್ ಮಾಡ್ಕೊಂಡು ಹೋಗ್ಬಿಟ್ರೆ ತುಂಬ ಈಸಿ ಆಗುತ್ತೆ. ಇದು ನೋಡಿ, ಮಾರ್ಕ್ ಮಾಡ್ತಾಯಿದ್ದೀನಿ. ಹಂಗೂ ಎರಡು ಸೈಡು ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು, ಆದ್ರೂ ಈ ಕಡೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನೀವು ವರ್ಕ್ ಮಾಡೋದ್ರಲ್ಲಿ ವರ್ಕ್ ಮಾಡೋವಾಗ ಮಾರ್ಕಿಂಗೇ ತುಂಬ ಮುಖ್ಯ ಆಗುತ್ತೆ ಇದು. ಇಲ್ಲಾಂದರೆ ಒಂದು ಅಂದಾಜು ಮೇಲೆ ಮಾಡ್ಕೊಂಡು ನಾವು ಹೋಗ್ತೀನಿ ಅಂದಾಗ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ ಇದು. ಅದಕ್ಕೋಸ್ಕರ ಮಾರ್ಕಿಂಗೇ ಫಸ್ಟ್. ನೋಡಿ, ಒಂದು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದು ಮಾರ್ಕಿಂಗ್ಗೆ ಒಂದು ಕಾಲು ಇಂಚು ಬಿಟ್ಬಿಟ್ಟು ನಾವು ವರ್ಕ್ ಮಾಡ್ಕೊಳ್ಬೇಕು. ಯಾಕಂದರೆ ಒಂದು ಕಾಲು ಇಂಚು ಬಿಟ್ಟು ಹೋದರೆ ಅದು ಅಟ್ಯಾಚಿಂಗ್ ಹೋಗುತ್ತೆ. ಅದು ಫ್ರಂಟು ಬ್ಯಾಕ್ ಅಟ್ಯಾಚ್ ಮಾಡ್ತೀರಲ್ವ, ಬ್ಯಾಕ್ ಅಟ್ಯಾಚ್ ಮಾಡುವಾಗ ಅದು ಹೋಗ್ಬಿಡುತ್ತೆ ಅದು. ನೋಡಿ, ಈಗ ಈಗ ಬ್ಯಾಕ್ ಆಯಿತು. ಬ್ಯಾಕ್ ಆದಮೇಲೆ ನಾನು ಈ ಥರ ಮಾರ್ಕ್ ಮಾಡ್ಕೊಳ್ತೀನಿ. ನನಗೆ ಫ್ರಂಟು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಅದಕ್ಕೆ ನಾನು ಈ ಥರ ಮಾರ್ಕ್ ಮಾಡ್ಕೊಳ್ತೀನಿ ನಾನು.
ಮಾರ್ಕ್ ಮಾಡಿಕೊಂಡು ನೋಡ್ಕೊಳ್ತೀನಿ ನಾನು, ಕರೆಕ್ಟಾಗಿ ಮಾ ಈ ಕಡೆನೇ ಆ ಕಡೆನಾ ಅಂತ ನೋಡ್ಕೊಂಡು ಮಾಡ್ತೀನಿ ನಾನು. ಫಸ್ಟು ಸ್ಟಾರ್ಟಿಂಗಲ್ಲಿ ನಾನು ಹಂಗೆ ಒಂದು ಸಲ ಆಪೋಸಿಟ್ ಮಾಡಿಬಿಟ್ಟಿದ್ದೆ. ಆಮೇಲೆ ಏನಿಲ್ಲ, ತಿರುಗಿ ಎರಡು ಸೈಡು ಒಂದು ಸೈಡ್ ಮಾಡೋ ಬದಲು ಎರಡು ಸೈಡು ಮಾಡಿದೆ ಅಷ್ಟೇ, ಇನ್ನೇನಾಗಲಿಲ್ಲ ಅದು. ಅದಕ್ಕೆ ಈಗ ಸ್ವಲ್ಪ ನೋಡಿಕೊಂಡೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಸ್ಟಾರ್ಟಿಂಗಲ್ಲಿ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಬಿಡ್ತೀನಿ ನಾನು, ಅದು ಫೋಲ್ಡಿಂಗ್ ಹೋಗುತ್ತೆ ಅಲ್ವಾ ಅಂದ್ಬಿಟ್ಟು. ವರ್ಕ್ ಅಲ್ಲಿ ಗಂಟನೂ ಬರುತ್ತೆ, ಆದರೆ ಒಂಚೂರು ಗ್ಯಾಪ್ ಬಿಟ್ಟು ಮಾಡ್ತೀನಿ ನಾನು. ನೋಡಿ, ಇವಾಗ ಫ್ರಂಟ್ ನೆಕ್ಕು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಫ್ರಂಟ್ ನೆಕ್ ಆಯ್ತಿದು ನೋಡಿ, ಇಷ್ಟೇ ವರ್ಕ್ ಮಾರ್ಕಿಂಗ್ ಮಾಡೋದು ಇಷ್ಟೇ ಕೆಲಸನೇ, ಜಾಸ್ತಿ ರಿಸ್ಕೇ ಇಲ್ಲ ಇದಕ್ಕೆ. ಮಾಡ್ಕೊಳ್ಬೋದು ಯಾರು ಬೇಕಾದರೂ. ನಾನು ಈಗ ಹೊಸ್ದಾಗಿ ಕಲಿತಾ ಇರೋರು, ಅಪ್ಪ ನನಗೆ ಮಾರ್ಕಿಂಗ್ ಮಾಡೋದೇ ತುಂಬ ಕಷ್ಟ ಆಗಿಬಿಟ್ಟಿದೆ, ವರ್ಕ್ ಬೇಕಾದ್ರೆ ಮಾಡಿಬಿಡ್ತೀನಿ ನಾವು ಮಾರ್ಕಿಂಗ್ ಮಾಡೋಕ್ಕಾಗಲ್ಲ ಅಂದವರು ಈ ಥರ ಮಾಡ್ಕೊಳ್ಬೋದು ಆರಾಮಾಗಿ. ಸ್ಲೀವ್ಗೆ ಒಂದು ಫ್ಲವರ್ ಹೇಳಿದ್ದಾರೆ ಅವರು, ಫ್ಲವರ್ ಮಾಡಬೇಕು. ಅದಕ್ಕೆ ನಾನೊಂದು ಮೂರು ಮೂರುವರೆ ಇಂಚು ಸ್ಟ್ರೈಟ್ ಲೈನ್ ಹಾಕ್ಕೊಳ್ತೀನಿ ನಾನು. ಅದು ಬಾರ್ಡ್ರಿಂದ ಸ್ವಲ್ಪ ಮೇಲಕ್ಕೆ ಮೂರುವರೆ ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಮೂರು ಮೂರುವರೆ ಇಂಚಾದರೆ ಸಾಕು, ಎಲ್ಲ ಜಾಸ್ತಿ ನಾಲ್ಕು ಇಂಚ್ ಅಂದರೆ ತುಂಬ ದೊಡ್ಡದಾಗ್ಬಿಡುತ್ತೆ ಅದು. ಅದಕ್ಕೆ ನೋಡಿ ಆಯಿತು, ಮಾರ್ಕಿಂಗ್ ಆಯಿತು ನೋಡಿ. ಇವಾಗಿದು ಯಾವ ಥರ ಫ್ರಂಟು ಬ್ಯಾಕು ಸ್ಲೀವ್ ಎಲ್ಲ ಆಗೋಯ್ತು ನೋಡಿ ಇವಾಗ ಮಾರ್ಕಿಂಗ್ ಇದು. ಇಷ್ಟೇ ಮಾರ್ಕಿಂಗ್ ಮಾಡೋದು, ಇಷ್ಟು ಬೇಗ ಹೋಗ್ಬಿಡ್ತಲ್ವ ಮಾರ್ಕಿಂಗ್ ಇದು ನೋಡಿ. ತುಂಬ ಅಂದರೆ ತುಂಬ ಸುಲಭವಾಗಿ ಹೋಗ್ಬಿಡ್ತು ಮಾರ್ಕಿಂಗ್ ಇದು. ತೋರಿಸ್ತಾ ಇದ್ದೀನಿ ಫ್ರಂಟು ಬ್ಯಾಕು ಸ್ಲೀವ್ ಎಲ್ಲನೂ. ನೋಡಿ ಯಾವ ಥರ ಬಂದಿದೆ ನನ್ನ ವೀಡಿಯೋಸು, ಮತ್ತು ನೆಕ್ ಮಾರ್ಕಿಂಗ್ ಎಷ್ಟು ಯಾವ ಥರ ಮಾಡಿದ್ದೀನಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್.